Hi ಸ್ನೇಹಿತರೆ, welcome back to BealertJob YouTube channel. ಈ ವಿಡಿಯೋದಲ್ಲಿ ನಾವು ನೋಡ್ತಿದ್ದೀವಿ ಕರ್ನಾಟಕ ಕೃಷಿ ಮಾರ್ಕೆಟಿನ ಈರುಳ್ಳಿ ಬೆಲೆಗಳನ್ನು ದಿನಾಂಕ ಒಂಬತ್ತು ಜನವರಿ ಇಪ್ಪತ್ತಿಪ್ಪತ್ನಾಲ್ಕು. ಸ್ನೇಹಿತರೆ, ಇಂತಹ ಲೇಟೆಸ್ಟ್ ಕೃಷಿ ಮಾರ್ಕೆಟ್ಗಳ ಬೆಲೆಗಳಿಗಾಗಿ ನಮ್ಮ ಚಾನಲನ್ನು ಖಚಿತವಾಗಿ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ, ಅದೇ ವಿಧವಾಗಿ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ನಾವು ನೋಡ್ತಿದ್ದೀವಿ ಈರುಳ್ಳಿ ಬೆಲೆಗಳನ್ನು. ಮೊದಲಾಗಿ ಇಲ್ಲಿ ಅರಸೀಕೆರೆ ಕೃಷಿ ಮಾರ್ಕೆಟಲ್ಲಿ ಈರುಳ್ಳಿ ಕನಿಷ್ಠ ಬೆಲೆ ಹನ್ನೊಂದು ನೂರು ರೂಪಾಯಿ ರೇಟ್ ಎಂಬುದು ಹೋಗಿದೆ. ಇನ್ನು ಉಡುಪಿ ಕೃಷಿ ಮಾರ್ಕೆಟಲ್ಲಿ ನೋಡಿದರೆ ಈರುಳ್ಳಿ ಎರಡು ಸಾವಿರ ಏಳ್ನೂರು ಕನಿಷ್ಠ ಬೆಲೆ, ಗರಿಷ್ಠ ಬೆಲೆ ಎರಡು ಸಾವಿರ ಎಂಟುನೂರು. ಅದೇ ವಿಧವಾಗಿ ಮಧ್ಯಸ್ಥ ಬೆಲೆ ಸಹ ಎರಡು ಸಾವಿರದ ಎಂಟುನೂರು. ಚಿಕ್ಕಮಗಳೂರು ಕೃಷಿ ಮಾರ್ಕೆಟಲ್ಲಿ ಇತರ ವೆರೈಟಿ ಈರುಳ್ಳಿ ಎರಡು ಸಾವಿರ ಮುನ್ನೂರ ಎಂಬತ್ತೊಂದು ರೂಪಾಯಿ ರೇಟ್ ಎಂಬುದು ಹೋಗಿದೆ. ದಾವಣಗೆರೆ ಕೃಷಿ ಮಾರ್ಕೆಟಲ್ಲಿ ಈರುಳ್ಳಿ ಕನಿಷ್ಠ ಬೆಲೆ ಸಾವಿರ ಒಂದು ಸಾವಿರ, ಗರಿಷ್ಠ ಬೆಲೆ ಮೂರು ಸಾವಿರ ನೂರು, ಮಧ್ಯಸ್ಥ ಬೆಲೆ ಎರಡು ಸಾವಿರದ ನೂರು. ಬೆಂಗಳೂರು ಕೃಷಿ ಮಾರ್ಕೆಟಲ್ಲಿ ಈರುಳ್ಳಿ ಕನಿಷ್ಠ ಬೆಲೆ ಹದಿನೇಳು ನೂರು, ಗರಿಷ್ಠ ಬೆಲೆ ಎರಡು ಸಾವಿರ, ಮಧ್ಯಸ್ಥ ಬೆಲೆ ಹದಿನೆಂಟುನೂರು. ಬೆಂಗಳೂರು ಕೃಷಿ ಮಾರ್ಕೆಟಲ್ಲಿ ಪೂನಾ ವೆರೈಟಿ ಈರುಳ್ಳಿ ಕನಿಷ್ಠ ಬೆಲೆ ಹದಿನೈದು ನೂರು, ಗರಿಷ್ಠ ಬೆಲೆ ಎರಡು ಸಾವಿರದ ಇನ್ನೂರು, ಮಧ್ಯಸ್ಥ ಬೆಲೆ ಹದಿನೆಂಟುನೂರು. ಬೆಂಗಳೂರು ಕೃಷಿ ಮಾರ್ಕೆಟಲ್ಲಿ ಬೆಂಗಳೂರು ಸಣ್ಣ ವೆರೈಟಿ ಈರುಳ್ಳಿ ಕನಿಷ್ಠ ಬೆಲೆ ಬಂದು ಹನ್ನೆರಡು ನೂರು, ಮಧ್ಯಸ್ಥ ಬೆಲೆ ಬಂದು ಒಂದು ಸಾವಿರ ರೂಪಾಯಿ ಹೋಗಿದೆ. ನಂತರ ನೆಕ್ಸ್ಟ್ ಸ್ನೇಹಿತರೆ, ಇಲ್ಲಿ ಬೆಂಗಳೂರು ಕೃಷಿ ಮಾರ್ಕೆಟಲ್ಲಿ ಸ್ಥಳೀಯ ಈರುಳ್ಳಿ ಕನಿಷ್ಠ ಬೆಲೆ ಹನ್ನೆರಡು ನೂರು, ಮ್ಯಾಕ್ಸಿಮಮ್ ಬೆಲೆ ಹದಿನೇಳು ನೂರು, ಮಿನಿಮಮ್ ಬೆ ಮಧ್ಯಸ್ಥ ಬೆಲೆ ಬಂದು ಹದಿನೈದು ನೂರು. ಬಂಗಾರಪೇಟೆ ಕೃಷಿ ಮಾರ್ಕೆಟಲ್ಲಿ ಸ್ಥಳೀಯ ಈರುಳ್ಳಿ ಕನಿಷ್ಠ ಬೆಲೆ ಎರಡು ಸಾವಿರದ ಐದುನೂರು, ಮ್ಯಾಕ್ಸಿಮಮ್ ಬೆಲೆ ಮೂರು ಸಾವಿರ, ಮಧ್ಯಸ್ಥ ಬೆಲೆ ಎರಡು ಸಾವಿರ ಏಳ್ನೂರು. ರಾಯಚೂರು ಕೃಷಿ ಮಾರ್ಕೆಟಲ್ಲಿ ಈರುಳ್ಳಿ ಕನಿಷ್ಠ ಬೆಲೆ ಆರುನೂರು, ಮ್ಯಾಕ್ಸಿಮಮ್ ಬೆಲೆ ಎರಡು ಸಾವಿರ ನೂರ ತೊಂಬತ್ತು, ಮಧ್ಯಸ್ಥ ಬೆಲೆ ಒಂದು ಸಾವಿರ ಆರುನೂರು. ಶಿವಮೊಗ್ಗ ಕೃಷಿ ಮಾರ್ಕೆಟಲ್ಲಿ ಈರುಳ್ಳಿ ಕನಿಷ್ಠ ಬೆಲೆ ಎರಡು ಸಾವಿರ, ಗರಿಷ್ಠ ಬೆಲೆ ಎರಡು ಸಾವಿರದ ನಾನ್ನೂರು, ಮಧ್ಯಸ್ಥ ಬೆಲೆ ಎರಡು ಸಾವಿರ ಇನ್ನೂರು. ಹುಬ್ಬಳ್ಳಿ ಕೃಷಿ ಮಾರ್ಕೆಟಲ್ಲಿ ತೆಲಗಿ ವೆರೈಟಿ ಈರುಳ್ಳಿ ಕನಿಷ್ಠ ಬೆಲೆ ಐದುನೂರು, ಗರಿಷ್ಠ ಬೆಲೆ ಎರಡು ಸಾವಿರ ಐದುನೂರು, ಮಧ್ಯಸ್ಥ ಬೆಲೆ ಹದಿನೈದು ನೂರು. ಇನ್ನು ಹುಬ್ಬಳ್ಳಿ ಕೃಷಿ ಮಾರ್ಕೆಟಲ್ಲಿ ಪೂನಾ ವೆರೈಟಿ ಈರುಳ್ಳಿ ಕನಿಷ್ಠ ಬೆಲೆ ಐದುನೂರು, ಗರಿಷ್ಠ ಬೆಲೆ ಎರಡು ಸಾವಿರದ ಮುನ್ನೂರ ಐವತ್ತು, ಮಧ್ಯಸ್ಥ ಬೆಲೆ ಹನ್ನೆರಡು ನೂರು. ಹುಬ್ಬಳ್ಳಿ ಕೃಷಿ ಮಾರ್ಕೆಟಲ್ಲಿ ಸ್ಥಳೀಯ ಈರುಳ್ಳಿ ಕನಿಷ್ಠ ಬೆಲೆ ಐದುನೂರು, ಮ್ಯಾಕ್ಸಿಮಮ್ ಬೆಲೆ ಎರಡು ಸಾವಿರದ ಇನ್ನೂರು, ಮಧ್ಯಸ್ಥ ಬೆಲೆ ಹನ್ನೊಂದು ನೂರು. ಹೊಸಪೇಟೆ ಕೃಷಿ ಮಾರ್ಕೆಟಲ್ಲಿ ಸ್ಥಳೀಯ ಈರುಳ್ಳಿ ಕನಿಷ್ಠ ಬೆಲೆ ಹದಿನೆಂಟುನೂರು, ಮ್ಯಾಕ್ಸಿಮಮ್ ಬೆಲೆ ಎರಡು ಸಾವಿರದ ಇನ್ನೂರು, ಮಧ್ಯಸ್ಥ ಬೆಲೆ ಎರಡು ಸಾವಿರ. ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟಿನ ಈರುಳ್ಳಿ ಬೆಲೆಗಳು ದಿನಾಂಕ ಒಂಬತ್ತು ಜನವರಿ ಇಪ್ಪತ್ತಿಪ್ಪತ್ನಾಲ್ಕು. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋವನ್ನು ಲೈಕ್ ಮಾಡಿ, ವಿಡಿಯೋವನ್ನು ಸ್ನೇಹಿತರಿಗೆ, ಅದೇ ವಿಧವಾಗಿ ರೈತ ಬಾಂಧವರಿಗೆ ಎಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.